ನಮಸ್ಕಾರ ಎಲ್ರಿಗೂ. V J S Hallimane home products ನಲ್ಲಿ ಈ ವಾರ ಏನು ವಿಶೇಷ ಅನ್ಕೊಂಡ್ರಾ? ಹೌದು, ಕೇವಲ ಐದು ನಿಮಿಷದಲ್ಲಿ ತಯಾರಾಗುವ ಪುಳಿಯೋಗರೆ ಗೊಜ್ಜು ರೆಡಿ ಮಾಡಿ ನಿಮ್ಮನೆಗೆ ಕಳಿಸ್ತಾ ಇದ್ದೀವಿ. ನೋಡಿ, ತಗೊಳ್ಳಿ. ಆ, ಸಮಯ ಕಮ್ಮಿ ಇರುತ್ತೆ ನಿಮಗೆ. ಈ ಪುಳಿಯೋಗರೆ ಗೊಜ್ಜನ್ನು ತಗೊಂಡ್ರೆ ಕೇವಲ ಐದು ನಿಮಿಷದಲ್ಲಿ ಮಾಡಿ ಸವಿಬಹುದು.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರುವ ಹಾಗೆ V J S Hallimane home product ತಯಾರಾಗಿದೆ. ನಾವು ಈಗಾಗಲೇ ಒಂದು ವಿಡಿಯೋವನ್ನು ಬಿಟ್ಟಿದ್ದೇನೆ. ಕಟ್ ಪೀಸ್ ಮಾವಿನಕಾಯಿ ಆ, ನಾವು ರೆಡಿ ಮಾಡಿರುವಂತ ಉಪ್ಪಿನಕಾಯಿ ರೆಡಿ ಇದೆ. ಸೊ ಬೇರೆ ಬೇರೆ ಕಡೆಗಳಿಂದ ಅದಕ್ಕೆ ಆರ್ಡರ್ ಬರ್ತಾ ಇದೆ. ಸೊ ನಾವು ಯಾವಾಗ ಈ ಪ್ರಾಡಕ್ಟ್ ಅನ್ನ ಕಳಿಸ್ತೇವೆ ಅಂತ ಹೇಳಿದ್ರೆ, ಆದಿತ್ಯವಾರದ ದಿನ, ಪ್ರತಿ ವಾರದ ಆದಿತ್ಯವಾರ ದಿನ ಅದು ಪ್ರಾಡಕ್ಟ್ ನಾವು ಪ್ಯಾಕಿಂಗ್ ಮಾಡ್ತೇವೆ.
ಪ್ಯಾಕಿಂಗ್ ಮಾಡಿ
ಸೋಮವಾರದ ದಿವಸ ನಾವು ಸುಳ್ಯದಿಂದ ಕಳಿಸ್ತೇವೆ. ಸೊ ಒಂದು ನಾಲ್ಕರಿಂದ ಐದು ದಿನದ ಒಳಗೆ ಬಹಳ ದೂರ ಇದ್ರೆ ತಲುಪುವಂತ ವ್ಯವಸ್ಥೆಗಳು ಇದೆ. ಇದು ಪ್ರತಿ ವಾರವೂ ಹೀಗೆ ನಡೀತದೆ. CONTACT NUMBER ಕೆಳಗೆ ಹಾಕಿದ್ದೇನೆ. ಇದಕ್ಕೆ ಮೆಸೇಜ್ ಅನ್ನ, ವಾಟ್ಸ್ಆಪ್ಗೆ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ನೀವು ಆರ್ಡರ್ ಅನ್ನ ಮಾಡಬಹುದು. ಇವತ್ತು ನಮ್ಮ ಜೊತೆಗೆ V J S Hallimane home product ಅಲ್ಲಿ ಯಾವುದೆಲ್ಲ ಪ್ರಾಡಕ್ಟ್ಗಳು ನಿಮಗೆ ಸಿಗ್ತದೆ ಅಂತ ಹೇಳೋದ್ರ ಬಗ್ಗೆ ಆ, ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋವನ್ನ ಮಾಡ್ಕೊಂಡು ಹೋಗ್ತೇವೆ. ಅದೆಲ್ಲ ಪ್ರಾಡಕ್ಟ್ಗಳು ನಿಮಗೆ ಬೇಕಿದ್ರೆ ನೀವು ವಾಟ್ಸ್ಆಪ್ ಮೆಸೇಜ್ ಮಾಡಬಹುದು ಅಲ್ವಾ? ಇವತ್ತು ಎಷ್ಟು ಪ್ರಾಡಕ್ಟ್ಗಳು ಇದೆ ಅಂತ ಹೇಳೋದ್ರ ಬಗ್ಗೆ ಡೀಟೇಲ್ ಹೇಳೋದಕ್ಕಿಂತ ಮೊದಲು ಫಸ್ಟ್ ನಮ್ಮಲ್ಲಿರುವಂತಹ ಆರೋಗ್ಯಕರ ಮನೆಯಲ್ಲೇ ತಯಾರು ಮಾಡಿರುವಂತಹ ಪ್ರಾಡಕ್ಟ್ ಯಾವುದು ಅಂತ ನೀವು ಹೇಳ್ತೀರಿ ಈಗ.
ಇದೀಗ ಪುಳಿಯೋಗರೆ ಗೊಜ್ಜು ಮಾಡೋದು ನಾವಿವತ್ತು.
ಹ್ಮ್ ಹ್ಮ್
ಇದನ್ನ ಅನ್ನ ಮನೆಯಲ್ಲಿ ನಮಗೆ ವ್ಯವಸ್ಥೆ ಇದ್ರೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಗೊಜ್ಜು ಹಾಕಿ ಮಿಕ್ಸ್ ಮಾಡಿ ಅನ್ನ ಮಿಕ್ಸ್ ಮಾಡಿ ಇದು ಮಾಡ್ಬೋದು.
ಓಕೆ
ಈ ಹಾಸ್ಟೆಲ್ ಇರೋರಿಗೆಲ್ಲ ಇದನ್ನ ಹಾಗೇನೆ ಗೊಜ್ಜು ತಗೊಂಡು ನಾವು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಕೊಟ್ಟರೆ ಅದೇ ಗೊಜ್ಜನ್ನು ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ಕೊಳ್ಳಿಕ್ಕೆ ಆಗ್ತದೆ ಆಗ್ತದೆ.
ಆಗ್ತದಲ್ವಾ? ಹಾಗಿದ್ರೆ ನಾವು ಔಟ್ಸೈಡ್ ಇಂದ ಇವಾಗ ಪುಳಿಯೋಗರೆ ಮಾಡೋದಕ್ಕೆ ಗೊಜ್ಜನ್ನು ತಕೊಳ್ತೇವೆ.
ಹೌದು,
ಆದ್ರೆ ನಾವು ಹೋಮ್ ಪ್ರಾಡಕ್ಟ್ ಮನೆಯಲ್ಲೇ ಮಾಡಿರ್ತಕ್ಕಂಥ ಹೇಗೆ ಮಾಡ್ತೇವೆ ಅಂತ ನಿಮಗೆ ತೋರಿಸಿ, ಆ ಪ್ರಾಡಕ್ಟ್ ಅನ್ನು ನೀವು ತಕೊಂಡು ಮನೆಯಲ್ಲಿ ನಿಮಗೆ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಇದರ ಪುಳಿಯೋಗರೆಯನ್ನು ಮಾಡಿ ತಿನ್ಬಹುದು.
ತಿನ್ಬೋದು.
ಸೊ ಅದು ಹೇಗೆ ಮಾಡ್ತೇವೆ ಅಂತ ಮೊದಲಿಗೆ ನೋಡೋಣ. ಅದು ನಿಮಗೆ ಇಷ್ಟ ಆದ್ರೆ ಆರ್ಡರ್ ಮಾಡಿ ನಮ್ಮಿಂದ ಪಡ್ಕೊಳ್ಳಿ.
ಇದೀಗ ಹುಣಸೆ ಹಣ್ಣು ರಸ, ಪುಳಿಯೋಗರೆ ಗೊಜ್ಜಿಗೆ ಮೇನ್ ಇರುವುದು ಹುಣಸೆ ಹಣ್ಣು. ಇದು ಬೆಲ್ಲ ಪಾಕ ಮಾಡಿಕೊಂಡದ್ದು, ಪಾಕ ಹಿಡಿದ್ರೆ ನೀರು ಮಾಡಿ ಸೋಸಿಕೊಂಡದ್ದು, ಮರಳೆಲ್ಲ ಇರ್ತದೆ ಅಂತ. ಕೊತ್ತಂಬರಿ, ಜೀರಿಗೆ, ಕಾಳು ಮೆಣಸು, ಇಲ್ಲಿ ಬಿಳಿ ಪೆಪ್ಪರ್ ತಗೊಂಡಿದ್ದೇನೆ, ಮೆಂತೆ, ಕರಿಬೇವಿನ ಸೊಪ್ಪು, ಇಂಗು, ತೆಂಗಿನೆಣ್ಣೆ, ಊರ ಮೆಣಸು, ಕಡಲೆಕಾಳು, ಎಳ್ಳು, ಮೆ ಕುಮಟೆ ಮೆಣಸು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಇದಿಷ್ಟು ಬೇಕು. ಫಸ್ಟಿಗೆ ಬಾಣಲೆಗೆ ನಾವು ಮೆಣಸು ಹಾಕಿ ಹುರ್ಕೊಳ್ಳುವ, ಡ್ರೈ ರೋಸ್ಟ್ ಮಾಡಲಿಕ್ಕೆ.
ಈ ವಿಡಿಯೋದ ಉದ್ದೇಶ ಅಂತ ಹೇಳಿದರೆ, ನೀವೀಗ ನಮ್ಮ ಕೈಯಿಂದ ಪ್ರಾಡಕ್ಟ್ಗಳಿಗೆ ಆರ್ಡರ್ ಮಾಡುವಾಗ ಹೇಗೆ ನಾವು ಮಾಡಿರ್ತೇವೆ ಅಂತ ಹೇಳೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇವೆ. ಇದೀಗ ಆಗಿದೆ, ಇದನ್ನ ತೆಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ. ಹುರಿತಾ ಇರುವಾಗ ಸೈಡಲ್ಲಿ ಹುಣಸೆ ಹಣ್ಣು ರಸಕ್ಕೆ ಬೆಲ್ಲ ಹಾಕಿ ಕುದಿಲಿಕ್ಕೆ ಇಟ್ಕೊಳ್ಳುವ. ಸಿಹಿ ಜಾಸ್ತಿ ಬೇಕು ಅಂತಂದರೆ ಬೆಲ್ಲ ಜಾಸ್ತಿ ಹಾಕ್ಕೊಳ್ಬೋದು. ಜೀರಿಗೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಕಾಳು ಮೆಣಸು, ಒಂದು ನಾಲ್ಕು ಮೆಂತೆಕಾಳು. ಇದೀಗ ಫ್ರೈ ಆಯಿತು. ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಇದು ಕೂಡ ಫ್ರೈ ಆಯಿತು, ಇದನ್ನು ತೆಕ್ಕೊಳ್ತಾ ಇದ್ದೇನೆ. ಇದೀಗೆಲ್ಲ ಫ್ರೈ ಮಾಡ್ಕೊಂಡಾಗಿದೆ. ಇದನ್ನೊಮ್ಮೆ ಈಗ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಬೇಕು. ಈಗ ಒಗ್ಗರಣೆ ಮಾಡಿಕೊಳ್ಳುವ ನಾವು. ತೆಂಗಿನೆಣ್ಣೆ, ತಾರಾಯಿ ಅಂತೇಳುವ ಬ್ರ್ಯಾಂಡ್ ಇದ್ದು ಅದನ್ನು ಬಳಸ್ತಾ ಇದ್ದೇನೆ. ತೆಂಗಿನೆಣ್ಣೆ ಎಣ್ಣೆ ಜಾಸ್ತಿ ಇದ್ದರಷ್ಟು ಒಳ್ಳೆಯದೇ, ಅಂದರೆ ಅನ್ನಕ್ಕೆ ಅವರೇ ಆಗಂದಾಗ ಕಲಸಿಕೊಂಡು ತಿನ್ನಲಿಕ್ಕೂ ಆಗ್ತದೆ. ಸಾಸಿವೆ ಹಾಕ್ತಾ ಇದ್ದೇನೆ. ನೆಲಕಡಲೆ ಕೂಡ ಹಾಕ್ತಾ ಇದ್ದೇನೆ. ನೆಲಕಡಲೆ ಎಣ್ಣೆಯಲ್ಲಿ ಚಂದ ಫ್ರೈ ಆಗಬೇಕು. ನೆಲಕಡಲೆ ತುಂಬ ಹಾಕಿದಷ್ಟು ಚಂದನೇ. ಕಡಲೆಬೇಳೆ ಹಾಕ್ತಾ ಇದ್ದೇನೆ. ಬೇವಿನ ಎಲೆ ಹಾಕ್ತಾ ಇದ್ದೇನೆ. ಎಳ್ಳು, ಇದು ಹುರಿದ ಎಳ್ಳು. ಹುಣಸೆ ಹಣ್ಣು ಕುದಿಸಿರೋದನ್ನು ಈಗ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಪುಡಿ ಮಾಡಿರುವ ಮಸಾಲೆನ ಇದಕ್ಕೆ ಸೇರಿಸುವ. ಉಪ್ಪು ಇದಕ್ಕೆ ಸಪ್ರೇಟ್ ಅಂತ ಬೇರೆ ಹಾಕಲಿಲ್ಲ ನಾವು. ಹುಣಸೆ ಹಣ್ಣನ್ನು ತೆಗೆದು ಇಡುವಾಗ ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಿಕ್ಸ್ ಮಾಡಿ ಬಿಸಿಲಲ್ಲಿ ಒಣಗಲಿಕ್ಕೆ ಇಡ್ತೇವೆ. ಅದೇ ಉಪ್ಪು ಇರ್ತದೆ, ಬೇಕಾದಲ್ಲಿ ಇನ್ನು ಕೊನೆಯಲ್ಲಿ ಸೇರಿಸಿದರೆ ಸಾಕು.
ಇದೀಗ ಗೊಜ್ಜು ರೆಡಿ ಆಯಿತು. ಇದನ್ನ ತಣ್ಣದ ಮೇಲೆ ಬಾಟ್ಲಿಗೆ ತುಂಬಿಸ್ಕೊಂಡು ಇಟ್ಕೊಂಡ್ರಾಯಿತು. ಹತ್ತು ಹದಿನೈದು ದಿನ ಹೊರಗೆ ಇಡ್ಬೋದು. ಮತ್ತು ಫ್ರಿಜ್ಜಲ್ಲಿ ಎರಡು ತಿಂಗಳು ಮೂರು ತಿಂಗಳವರೆಗೆ ಇಟ್ಕೊಳ್ಬೋದು.
ಬಹಳ ಕಡಿಮೆ ಸಮಯದಲ್ಲಿ ನಾವುಗಳೇ ರೆಡಿ ಮಾಡಬಹುದಾಗಿರುವಂತಹ ಪುಳಿಯೋಗರೆಯ ಗೊಜ್ಜು ರೆಡಿಯಾಗಿದೆ. ಹೇಗೆಲ್ಲ ಹೆಲ್ದಿಯಾಗಿ ವಸ್ತುಗಳನ್ನ ಯೂಸ್ ಮಾಡಿ ಇದನ್ನ ರೆಡಿ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಗೊತ್ತಾಯ್ತು ನಿಮಗೆ. ಈ ಪ್ರಾಡಕ್ಟ್ಗಳು ಒಂದು ಕೆಜಿ ಹಾಗೆಯೇ ಅರ್ಧ ಕೆಜಿಯಲ್ಲಿ ಸಿಗ್ತಾ ಇದೆ. ಸೊ ಇದು ಬೇಕಿದ್ರೆ ಹಾಕಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮಗೆ ಕಳಿಸಿ ಕೊಡ್ತೇವೆ. ಸೊ ಎಷ್ಟು ಹೆಲ್ದಿಯಾಗಿ ನಿಮ್ಮ ಆರೋಗ್ಯವನ್ನ ಉಳಿಸಿಕೊಳ್ಳಬೇಕು ಅಂತ ಹೇಳೋದರ ಬಗ್ಗೆ ಈ ವಿಡಿಯೋವನ್ನ ಮಾಡಿ ತೋರಿಸಿದ್ದೇವೆ. ಸೊ ಅವಶ್ಯಕತೆ ನಿಮಗಿದ್ರೆ ಖಂಡಿತವಾಗ್ಲೂ ಆರ್ಡರ್ ಮಾಡಿ ಅಲ್ವಾ?
ಹೌದು.
Yes, thank you.